ಆತ್ಮೀಯ ವಿದ್ಯಾರ್ಥಿಗಳೇ, 2026ರ ರಾಜ್ಯ ಮಟ್ಟದ SSLC ಪೂರ್ವ ಸಿದ್ಧತಾ ಪರೀಕ್ಷೆ ಒಂದರ ಅಂದರೆ ಗಣಿತ ವಿಷಯವನ್ನು ನಾವು ಇಂದು ನೋಡ್ತಾ ಇದ್ದಾವೆ. ಮೊದಲನೇ ಪ್ರಶ್ನೆ ನಿಮ್ಗೆ ಗೊತ್ತಿರುವಾಗ ಬಹು ಆಯ್ಕೆಯ ಪ್ರಶ್ನೆಗಳ್ತಾ ಇದ್ದಾವೆ. 8 ಬಹು ಆಯ್ಕೆಯ ಪ್ರಶ್ನೆಗಳದಾವ ನೋಡ್ರಿ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರವನ್ನು ನೀಡಲಾಗಿದೆ. ಅವುಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರ ಬರೆಯಿರಿ ಅಂತ ಹೇಳಿದ್ದಾರೆ. ನೋಡೋಣ ಮೊದಲನೇ ಪ್ರಶ್ನೆ. ಎ ಮತ್ತು ಬಿ ಎರಡು ಸಹ ಅವಿಭಾಜ್ಯ ಸಂಖ್ಯೆಗಳಾದಾಗ ಅವುಗಳ ಮ ಸ ಅ 1. ನೋಡಿಲಿ, ಸಹ ಅವಿಭಾಜ್ಯ ಅಂದರೆ ಈ ಎರಡೂ ಸಂಖ್ಯೆಗಳ ಸಾಮಾನ್ಯ ಅಪವರ್ತನ ಎಷ್ಟಾಗಿರ್ತದೆ ಅಂದ್ರೆ ಒಂದಾಗಿರ್ತದೆ. ಇದನ್ನು ಬಿಟ್ಟು ಯಾವುದೇ ಅಪವರ್ತನಗಳು ಸಾಮಾನ್ಯವಾಗಿರೋದಿಲ್ಲ. ಅಂತಹವಕ್ಕೆ ಸಹ ಅವಿಭಾಜ್ಯ ಅಂತ ಕರಿತಾ ಇದ್ದಾವೆ. ನೆಕ್ಸ್ಟ್, ಎರಡು ರೇಖಾತ್ಮಕ ಸಮೀಕರಣಗಳ ಜೋಡಿಯು ಅಸ್ಥಿರ ಜೋಡಿಯಾಗಿದ್ದರೆ ಆ ಸಮೀಕರಣಗಳ ಪ್ರತಿನಿಧಿಸುವ ರೇಖೆಗಳು. ನೋಡ್ರಿ, ಸ್ಥಿರ ಜೋಡಿಗಳಂದ್ರೆ ಛೇದಿಸುವ ರೇಖೆಗಳನ್ನು ಹೊಂದಿರ್ತಾ ಇದೆ. ಹಾಗೆ ಅವಲಂಬಿತ ಸ್ಥಿರ ಜೋಡಿ ಅಂದರೆ ಐಕ್ಯವಾಗುವ ರೇಖೆಗಳನ್ನು ಹೊಂದಿರ್ತಾ ಇದೆ. ಲಂಬ ರೇಖೆಗಳು ಸಂಬಂಧ ಹಿನ್ನೆಲೆಯ ಅಧ್ಯಾಯದಲ್ಲಿ. ಹೀಗಾಗಿ ಯಾವುದಪ್ಪ ಅಂದರೆ ಉತ್ತರ ಸಮಾಂತರ ರೇಖೆಗಳು, ಅಸ್ಥಿರ ಜೋಡಿ. Next, P of x equal to 7 x ಘಾತ 4 ಮೈನಸ್ 2 ಎಕ್ಸ್ ಘಾತ 3 ಪ್ಲಸ್ 3 ಎಕ್ಸ್ ಘಾತ 2 ಪ್ಲಸ್ ಎಕ್ಸ್ ಮೈನಸ್ 3 ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಂದರೆ ಗರಿಷ್ಠ ಘಾತ ಅಥವಾ ಗರಿಷ್ಠ ಡಿಗ್ರಿ ಅಂತ ಕರೀತಾ ಇದ್ದಾವೆ. ಎಷ್ಟಿದೆ? 4 ಇದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ನೋಡಿದಾಗ, ವರ್ಗೀಕೃತ ದತ್ತಾಂಶಗಳ ಮಧ್ಯಾಂಕವನ್ನು ಕಂಡುಹಿಡಿಯಲು ಉಪಯೋಗಿಸುವ ಸೂತ್ರ ಮಧ್ಯಾಂಕ equal to L plus N by 2 minus C F divided by F into H. ಇಲ್ಲಿ ಎಫ್ ಅಂದರೇನು ಅಂದರೆ ನೋಡ್ರಿ, CF ಅಂದರೆ ಸಂಚಿತ ಆವೃತ್ತಿ, ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿ ಅಂದರೆ ಎಲ್, ವರ್ಗಾಂತರದ ಗಾತ್ರ ಅಂದರೆ ಎಚ್. ಹಾಗಾದರೆ ಅರ್ಥ ಮಾಡ್ಕೊಳ್ರಿ, ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ ಅಂದರೆ ಎಫ್. ಸರಿಯಾದ ಉತ್ತರ ಯಾವುದು ಅಂದ್ರೆ ಆಪ್ಷನ್ ಬಿ. ನೆಕ್ಸ್ಟ್, ಕೆಳಗಿನವುಗಳಲ್ಲಿ ಯಾವುದು ಒಂದು ಘಟನೆಯ ಸಂಭವನೀಯತೆಯಾಗಿರಬಹುದು? ನೋಡ್ರಿ, ಸಂಭವನೀಯತೆ ಅರ್ಥ ತಿಳ್ಕೊಳ್ರಿ. 0 Lesser than or equal to P of E lesser than or equal to 1. ಜೀರೋಗಿಂತ ದೊಡ್ಡದಾಗಿರ್ತಾ ಇದೆ, ಒಂದಕ್ಕಿಂತ ಸಣ್ಣದಾಗಿರ್ತಾ ಇದೆ, ಅಥವಾ ಜೀರೋಕ್ಕೆ ಸಮ ಆಗಿರ್ಬೋದು, ಒಂದಕ್ಕೆ ಸಮ ಆಗಿರ್ಬೋದು. ಹೀಗಾಗಿ ಇಲ್ಲಿ ಋಣಾತ್ಮಕ ಸಂಖ್ಯೆ ಬರೋದಿಲ್ಲ. ನೆಕ್ಸ್ಟ್, ಒಂದಕ್ಕಿಂತ ಹೆಚ್ಚಾಗೋದಿಲ್ಲ. S, right. ಎರಡನೇದು ಇನ್ನೊಂದು ಅಂಶ ಏನಂದ್ರೆ ಮಿಶ್ರ ವಿಷಮ ಭಿನ್ನರಾಶಿ ಆಗೋದಿಲ್ಲ, ಸಮಭಿನ್ನ ರಾಶಿ ಆಗ್ತಾ ಇದೆ. ಹೀಗಾಗಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಆಪ್ಷನ್ ಬಿ 1/5. Sine 30 degree plus cos 60 ಡಿಗ್ರಿಯ ಬೆಲೆ. ಸೈನ್ 30 ಡಿಗ್ರಿ ಅಂದರೆ 1/2, ಹಾಗೆ ಕಾಸ್ 60 ಬೆಲೆನೂ 1/2. ಸೊ 2 1 ಪ್ಲಸ್ 1 ಈಕ್ವಲ್ ಟು ಎಷ್ಟಾಗುತ್ತೆ? 2/2. ಅಂದರೆ ಅದರ ಉತ್ತರ ಎಷ್ಟು ಬರ್ತದೆ? 1. ಸೊ ಸರಿಯಾದ ಉತ್ತರ ಆಪ್ಷನ್ ಸಿ. ಆರು ಸಾರಿ ಅಂಚಿನ ಉದ್ದ 6 ಸೆಂಟಿಮೀಟರ್ ಇರುವ ಚೌಕಗಣದ ಘನಫಲ. ಚೌಕಗಣದ ಘನಫಲ ಸೂತ್ರ ಗೊತ್ತಿರಬೇಕು, ಎಲ್ ಘಾತ 3 ಅಂದರೆ ಆರರ ಘಾತ 3. ಆರರ ಘಾತ 3 ಅಂದರೆ ಆರನ್ನು 3 ಬಾರಿ ಗುಣಾಕಾರ ಮಾಡಬೇಕು. ಅವಾಗ ಉತ್ತರ ಎಷ್ಟು ಬರ್ತದೆ ಅಂದ್ರೆ 216 ಸೆಂಟಿಮೀಟರ್ ಕ್ಯೂಬ್ ಅಂತ ಬರ್ತಾ ಇದೆ. ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ. ಮೊದಲ ಎನ್ ಸಮ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಎನ್ ಎನ್ ಪ್ಲಸ್ 1. ಮೊದಲ ಎನ್ ಬೆಸ ಸಂಖ್ಯೆಗಳ ಮೊತ್ತ ಏನ್ರಿ? N square. ಕಳೆದಾಗ ದೊರೆಯುವ ವ್ಯತ್ಯಾಸ ನೋಡ್ರಿ. Next n into n n square plus into plus plus 1 into n ಒಂದು ಎನ್ ಅಥವಾ n minus n square minus n square plus n square cancel. ಉಳಿದಿದ್ದಷ್ಟು ಉಳೀತ್ರಿ? N ಉಳೀತು. So ಸರಿಯಾದ ಉತ್ತರ ಆಪ್ಷನ್ ಡಿ. ನೆಕ್ಸ್ಟ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕೊಟ್ಟಿರುವ ವಾಯ್ ನಕ್ಷೆಯಿಂದ y equal to p of x ಬಹುಪದೋಕ್ತಿಯ ಶೂನ್ಯತೆಗಳ ಸಂಖ್ಯೆ ಬರೆಯಿರಿ. ನೋಡ್ರಿ, y equal to p of x ಶೂನ್ಯತೆ ಅಂದರೆ ಇಲ್ಲದ ನೋಡ್ರಿ, ಎಕ್ಸ್ನ ಅಕ್ಷ 1 2 3. ಸೊ ಇಲ್ಲಿ ಪಿ ಆಫ್ ಎಕ್ಸ್ನ ಶೂನ್ಯತೆ ಎಷ್ಟು ಅಂದರೆ 3. ಮೂಲ ಬಿಂದುವಿನಿಂದ P of P comma A P equal to A comma B ಬಿಂದುವಿಗಿರುವ ದೂರ. ನೋಡ್ರಿ, ಮೂಲ ಬಿಂದುವಿಗಿರುವಂಥ ದೂರವನ್ನು ಕಂಡುಹಿಡಿಯುವಂಥ ಸೂತ್ರ ಗೊತ್ತಿರಬೇಕು, D equal to x square plus y square.
D equal to X ಅಂದ್ರೆ ಎ, ಎ ಸ್ಕ್ವೇರ್ ಆಗುತ್ತಾ, ಬಿ ವೈ ಅಂದ್ರೆ ಬಿ, ಬಿ ಸ್ಕ್ವೇರ್. ಹಾಗಾದರೆ D equal to root of A square plus B square. ಇನ್ನು ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿ ಯ ಎ ಬಿ ಬಾಹುಗೆ ಅನುರೂಪವಾದ ತ್ರಿಭುಜ ಪಿ ಕ್ಯೂ ಆರ್ ಬಾಹುವನ್ನು ಬರೆಯಿರಿ. ನೋಡ್ರಿ, ಅರ್ಥ ಮಾಡ್ಕೊಳ್ರಿ. ಕ್ಯೂ 60 ಡಿಗ್ರಿ ಅಂದ್ರೆ ಅಭಿಮುಖ ಬಾಹು ಯಾವುದು? ಪಿ ಆರ್. ಹಾಗಾದರೆ 60 ಡಿಗ್ರಿ ಸಿ ಐತಿ ಅಂದ್ರೆ ಅದಕ್ಕೆ ಅನುರೂಪ ಬಾಹು ಯಾವುದು? A B. ಹಾಗಾದರೆ ಎ ಬಿಗೆ ಅನುರೂಪ ಬಾಹು ಯಾವುದು? P R. ಅದೇ ರೀತಿ ಕೋನ ಪಿ ಅಭಿಮುಖ ಬಾಹು ಯಾವುದು? ಕ್ಯೂ ಆರ್ ಐತಿ. ಹಾಗಾದರೆ 80 ಡಿಗ್ರಿಗೆ ಸಮ ಬಿ. ಹಾಗಾದರೆ ಅಭಿಮುಖ ಬಾಹು ಯಾವುದು? A C. ಅನುರೂಪ ಬಾಹು ಯಾವುದು? A C. ಅದೇ ರೀತಿಯಾಗಿ ಆರ್ ಕೋನಕ್ಕೆ ಸಮಕೋನ ಎ, ಇದ್ರದ್ದು ಪಿ ಕ್ಯೂ ಆದರೆ ಅದರ ಅನುರೂಪ ಬಾಹು ಯಾವುದು? B C. So ಈ ರೀತಿಯಾಗಿ ಸಮಕೋನಗಳ ಅಭಿಮುಖ ಬಾಹುಗಳನ್ನು, ಎರಡು ತ್ರಿಭುಜಗಳಲ್ಲಿ ಸಮಕೋನಗಳ ಅಭಿಮುಖ ಬಾಹುಗಳನ್ನು ಅನುರೂಪ ಬಾಹುಗಳು ಅಂತ ಕರಿತಾ ಇದ್ದಾವೆ. ಆರ್ ತ್ರಿಜ್ಯ ಆರ್ ಮಾನ ಇರುವ ಒಂದು ಗೋಳದ ಘನಫಲ ಕಂಡುಹಿಡಿಯುವ ಸೂತ್ರ. ಗೋಳದ ಘನಫಲ ಕಂಡುಹಿಡಿಯುವ ಸೂತ್ರ ನೋಡ್ರಿ, 4/3 pi r cube. ಇಲ್ಲಿ ತ್ರಿಜ್ಯ ಎಂಬುದು ಆರ್ ಅಂತ ತಗೋತೀವಿ ನಾನು. ಅರ್ಧ ಗೋಳದ ಬಂದಿದ್ದರೆ 2/3 pi r cube ಆಕಿತ್ತು ಘನಫಲ ಅಂದಾಗ್ರೆ. ಇನ್ನು ಸಮೀಕರಣಗಳ ಜೋಡಿಯು ಎಷ್ಟು ಪರಿಹಾರವನ್ನು ಹೊಂದಿರುತ್ತವೆ ನೋಡ್ರಿ. A1 2/4 ಅಂದರೆ 1/2 ಆಯಿತು. 3/6 1/2 ಆಯಿತು. -9 divided by -18 cancel, ಇದು ಕೂಡ 1/2 ಆಯಿತು. ಹಾಗಾದರೆ A1 divided by A2 equal to B1 divided by equal to B2 equal to C1 divided by C2. ಹಾಗಾದರೆ ಮೂರೂ ಅನುಪಾತಗಳು ಏನಾಗಿದ್ದಾವೆ ರೀ? ಸಮನಾಗಿದ್ದಾವ. ಹಾಗಾದರೆ ಪರಿಹಾರಗಳನ್ನು ಹೊಂದಿರುತ್ತವೆ. ಎಷ್ಟು ರೀ? ಅಪರಿಮಿತ ಪರಿಹಾರ ಅಂದರೆ ಐಕ್ಯವಾಗುವ ರೇಖೆಗಳು. 2x² equal to 3x minus 5 ಈ ವರ್ಗ ಸಮೀಕರಣದ ಆದರ್ಶ ರೂಪವನ್ನು ಬರೆಯಿರಿ. ನೋಡ್ರಿ, ವರ್ಗ ಸಮೀಕರಣದ ಆದರ್ಶ ರೂಪ ಗೊತ್ತಿರಬೇಕು. A x square plus b x plus c equal to 0, a not equal to 0. ಅದೇ ರೀತಿಯಾಗಿ ಅಂದರೆ 2x² plus 3x ಬಲಕ್ಕೆ ಬಂದರೆ -3x, -5 ಬಲಕ್ಕೆ ಬಂದರೆ +5 equal to 0.
ಒಂದು ಸಮಾಂತರ ಶ್ರೇಣಿಯ ಮೂರನೇ ಪದ 13, ಎರಡನೇ ಪದ 8 ಆದರೆ ಶ್ರೇಣಿಯ ಮೊದಲನೇ ಪದ ನೋಡ್ರಿ, ಸಾಮಾನ್ಯ ವ್ಯತ್ಯಾಸ ತೆಗೆಯೋಣ. ಎರಡನೇ ಪದ ಸಾರಿ ಮೂರನೇ ಪದ ಮೈನಸ್ ಎರಡನೇ ಪದ, 13 ಮೈನಸ್ 8 ಅಂದರೆ ಎಷ್ಟು ಉಳಿತಾ ಇದ್ದಾರೆ? 5. ಸೊ ಸಾಮಾನ್ಯ ವ್ಯತ್ಯಾಸ ಎಷ್ಟಾಯಿತು? 5 ಆಯಿತು. ಹಾಗಾದ್ರೆ ಎ ಪದ ಅಂದ್ರೆ A1 ಬೇಕಾಗಿತ್ತು ಅಂದರೆ ಎರಡನೇ ಪದದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಳೆದು ಬಿಡೋಣ. 8 ಮೈನಸ್ 5 ಸೊ ಎಷ್ಟು ಬರ್ತದೆ? ಮತ್ತೊಳ್ಳೆ 3 ಬಂತು. ಸೊ ಮೊದಲನೇ ಪದ ಎಷ್ಟಾಗ್ತದೆ? 3 ಆಗ್ತಾ ಇದೆ. ನೆಕ್ಸ್ಟ್, ಚಿತ್ರದಲ್ಲಿ ಎಕ್ಸ್ ವ್ಯಾಲ್ಯೂ ಕಂಡುಹಿಡಿಯಿರಿ. ಅರ್ಥ ಮಾಡ್ಕೊಳ್ರಿ, ಇಲ್ಲಿ ಟೇಲ್ಸ್ನ ಉಪಪ್ರಮೇಯವನ್ನು ಅಪ್ಲೈ ಮಾಡಬೇಕು. ಏನು? BC divided by D ಪೂರ್ಣ ಬಾಹು. ಹಾಗಾದರೆ AB divided by AD. ಹಾಗಾದರೆ BC divided by DE, BC ಗೊತ್ತಿಲ್ಲ, DE ಎಷ್ಟೈತಿ? 4 ಐತಿ. ಈಕ್ವಲ್ ಟು AB ಕೂಡಿಸ್ಬೇಕು, 2 ಪ್ಲಸ್ 3 5, AD 2 ಇದೆ, 2 1ಲೆ 2 2ಲೆ. ಸೊ 1 ಇಂಟು BC, BC 2 5ಲೆ 10 centimetre. So ಹಾಗಾದರೆ BC ಎಷ್ಟೈತೆ ಅಂದಂಗಾದ್ರೆ 10 ಸೆಂಟಿಮೀಟರ್ ಐತಿ. 17ನೇ ಪ್ರಶ್ನೆ 2 ಅಂಕದ್ರೆ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಪ್ಲಸ್ 5 ರೂಟ್ 5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಹಾಗಾದರೆ 3 ಪ್ಲಸ್ 5 3 ಪ್ಲಸ್ ರೂಟ್ 5 ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಹಾಗಾದರೆ 3 ಪ್ಲಸ್ ರೂಟ್ 5 ಈಕ್ವಲ್ ಟು ಏನಾಗುತ್ತಾ? P by Q, Q not equal to 0. Root 5 ಬಲಭಾಗದಲ್ಲಿರಲಿ, P by Q ಎಡಭಾಗದಲ್ಲಿರಲಿ, plus 3 ಏನು ಮಾಡೋಣ ರೀ? ಎಡಕ್ಕೆ ತೊಗೊಂಡೋಗೋಣ, ಮೈನಸ್ 3 ಆಯಿತು. ಇಲ್ಲಿ ಏನಿಲ್ಲ ಅಂದರೆ 1 ಬರ್ಕೋಬೋದು. ರೂಟ್ 5 ಈಕ್ವಲ್ ಟು ಲಸ ತೆಗೆನ ಕ್ಯೂ ಬರ್ತಾ ಇದೆ, ಇಲ್ಲಿ ಕ್ಯೂ ಇಂದ ಗುಣಾಕಾರ ಮಾಡಿದರೆ ಇಲ್ಲಿ 1ರಿಂದ. ಸೊ ಪಿ ಇಂಟು 1 1 P minus Q into 3 3 Q. Next root 5 ಒಂದು ಭಾಗಲಬ್ಧ ಸಂಖ್ಯೆ, ಏಕೆಂದರೆ P minus 3 Q divided by Q ಒಂದು ಭಾಗಲಬ್ಧ ಸಂಖ್ಯೆ.
ಆದರೆ √5 ಒಂದು ಅಭಾಗಲಬ್ಧ ಸಂಖ್ಯೆ. ನಮ್ಮ ಊಹೆ ತಪ್ಪು, ಏಕೆಂದರೆ ಯಾಕಂದ್ರೆ 3 ಪ್ಲಸ್ √5 ಒಂದು ಏನಪ್ಪ ಅಂದರೆ ಅಭಾಗಲಬ್ಧ ಸಂಖ್ಯೆ. 2 ಅಂಕದ ಪ್ರಶ್ನೆ ನೋಡಿ ಹೀಗಿದೆ. 36 ಮತ್ತು 120 ಈ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿದು ಅದನ್ನು ಏನು ಮಾಡಬೇಕು, ಸೂತ್ರದಲ್ಲಿ ತಾಳೆ ನೋಡಬೇಕು. ಹಾಗಾದರೆ ಮೊದಲನೇದು 36, 2 18ಲೆ, 2 9ಲೆ, 3 3ಲೆ 9. ಅದೇ ರೀತಿ 120, 2 60ಲೆ, 2 30ಲೆ, 2 15ಲೆ, 3 5ಲೆ. ನೆಕ್ಸ್ಟ್ ಮ ಸ ಅ ಸಾಮಾನ್ಯ ಇರುವಂತಹದ್ದು ಎರಡರಲ್ಲಿಯೂ ತೆಗೆದುಬಿಡೋಣ. 2 ಇಂಟು 2 ಇಂಟು 3, 2 2ಲೆ 4, 4 3ಲೆ 12. ಇನ್ನು ಲ ಸ ಅ ಮೊದಲಿಗೆ 12 ಬರ್ಕೊಳ್ಳೋಣ. ಇನ್ನು ಯಾವ್ಯಾವ ಬರ್ದಿಲ್ಲ ರೀ? ಮೊದಲನೇದರಲ್ಲಿ 3 ಬರ್ದಿಲ್ಲ, ಆಮೇಲೆ 2 ಬರ್ದಿಲ್ಲ, ಆಮೇಲೆ 5 ಬರ್ದಿಲ್ಲ. 2 ಐದಲೇ 10, 10 ಮೂರಲೆ 30, 30 ಇಂಟು 12 ಅಂದ್ರೆ 360. ಇನ್ನು ಸೂತ್ರ ಗೊತ್ತಿರಬೇಕು, A into B equal to H into L ಅಂದ್ರೆ ಲ ಸ ಅ ಇಂಟು ಮ ಸ ಅ, ಆ ಎರಡು ಸಂಖ್ಯೆಗಳ ಗುಣಲಬ್ಧ. ನೋಡ್ರಿ ಈಗ 36 ಇಂಟು 120 ಈಕ್ವಲ್ ಟು 12 ಇಂಟು 360. ಈ ಜೀರೋ ಹಂಗೆ ಬರ್ಕೊಳ್ಳೋಣ. 12 6ಲೆ 72, 7 ಉಳಿತು. 12 3ಲೆ 36, 36 1 7 43. ಸೊ ಇದು ಗುಣಾಕಾರ ಮಾಡಿದ್ರು ಅಷ್ಟೇ ಬರ್ತಾ ಇದೆ, 4320. ಈ ರೀತಿಯಾಗಿ ನಾವು ಪ್ರಶ್ನೆಯನ್ನು ನೋಡ್ಬೋದು.
ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. ನೋಡೋಣ. 2x plus y equal to 10, x minus y equal to 2. ಮೊದಲಿಗೆ ಎರಡೂ ಸಮೀಕರಣದಲ್ಲಿ ಎಕ್ಸ್ ವ್ಯಾಲ್ಯೂ ಸಮ ಅದಾವ, ವೈ ವ್ಯಾಲ್ಯೂ ಸಮ ಅದಾವ. ಚಿಹ್ನೆ ನೋಡಬೇಡ್ರಿ. ಹಾಗಾದರೆ ಇಲ್ಲಿ ವೈ ವ್ಯಾಲ್ಯೂ ಸಮ ಅದಾವ. ಇನ್ನು ಹಾಗಾದರೆ ಯಾವುದೇ ಪದ ಯಾವುದೇ ಸಂಖ್ಯೆಯಿಂದ ಗುಣಾಕಾರ ಮಾಡುವ ಅವಶ್ಯಕತೆ ಇಲ್ಲ. ಹೆಸರು ಕೊಟ್ಬಿಡೋಣ, ಸಮೀಕರಣ 1, ಸಮೀಕರಣ 2. ಎರಡೂ ಚಿಹ್ನೆಗಳು ಒಂದೇ ಆಗಿದ್ದರೆ ಕಳಿಬೇಕು, ಎರಡೂ ಚಿಹ್ನೆಗಳು ಬೇರೆ ಬೇರೆ ಆಗಿದ್ರೆ ಕೂಡಿಸ್ಬೇಕು. ಹಾಗಾದರೆ ಎರಡೂ ಚಿಹ್ನೆಗಳು ಬೇರೆ ಬೇರೆ ಅದಾವ. ಸೊ ಸಮೀಕರಣ 1 ಪ್ಲಸ್ ಸಮೀಕರಣ 2, 2x plus y equal to 10, x minus y equal to 2. ಏನು ಮಾಡ್ಬೇಕಂತ ಹೇಳಿದ್ರೆ ಕೂಡಿಸ್ಬೇಕು. ಹಾಗಾದರೆ ಇಲ್ಲಿ ಪ್ಲಸ್ ಐತಿ, ಕೂಡಿಸಿದ್ರೆ ಪ್ಲಸ್ ಆಯಿತು. ಇಲ್ಲಿ ಮೈನಸ್ ಐತಿ, ಕೂಡಿಸಿದ್ರೆ ಮೈನಸ್ ಆಯಿತು. ಪ್ಲಸ್ ಪ್ಲಸ್ ಆಗುತ್ತೆ. ಪ್ಲಸ್ ವಾಯ್ ಇಲ್ಲಿ ಇದೆ ಚಿಹ್ನೆ, ಇಲ್ಲಿ ನೋಡಂಗಿಲ್ಲ ರೀ, ಇಲ್ಲಿ ನೋಡಬೇಕು. ಮೈನಸ್ ವಾಯ್ ಕ್ಯಾನ್ಸಲ್. ಇಲ್ಲೂ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಕೂಡಿಸೋಣ. 2x 1 3x, 10 plus 2 12, 3 1 3 4. So X equal to ಎಷ್ಟಾಯ್ತು ರೀ? 4 ಆಯಿತು. ಎಕ್ಸ್ ಈಕ್ವಲ್ ಟು 4 ಆಯಿತು. ಇನ್ನು ಸಮೀಕರಣ 2ರಲ್ಲಿ ಆದೇಶ ಮಾಡೋಣ. X minus y equal to 2, 4 minus y equal to 2, minus y equal to 2, plus 4 ಕಟ್ಟಿದ್ರೆ minus 4, minus y equal to minus 2 ಆಗುತ್ತೆ. 4ರಲ್ಲಿ 2 ಹೋದರೆ 2, ದೊಡ್ಡ ಚಿಹ್ನೆ ಮೈನಸ್ ಇದೆ. ಈ ಮೈನಸ್ ಈ minus cancel. So y equal to ಎಷ್ಟು ಬತ್ತು ನೋಡ್ರಿ? 2 ಬತ್ತು. ಎಕ್ಸ್ ಈಕ್ವಲ್ ಟು 4 ಆದರೆ ವೈ ಈಕ್ವಲ್ ಟು ಎಷ್ಟು ಬರುತ್ತೆ? 2 ಆಗುತ್ತೆ. ನೋಡ್ರಿ. ಸೊ 19ನೇ ಪ್ರಶ್ನೆಯನ್ನು ನೋಡೋಣ. 3 7 11 ಡ್ಯಾಶ್ ಡ್ಯಾಶ್. ಈ ಸಮಾಂತರ ಶ್ರೇಣಿಯ ಮೊದಲ 10 ಪದಗಳ ಮೊತ್ತವನ್ನು ಸೂತ್ರದ ಸಹಾಯದಿಂದ. ಹಾಗಾದರೆ ಎ ಈಕ್ವಲ್ ಟು 3 ಆಯಿತು. ಡಿ ಈಕ್ವಲ್ ಟು ಎರಡನೇ ಪದದಲ್ಲಿ ಒಂದನೇ ಪದ ಕಳೆದ್ರೆ ಎಷ್ಟಾಗುತ್ತಾ? 4 ಆಗುತ್ತಾ. ಎನ್ ಈಕ್ವಲ್ ಟು ಎಷ್ಟಾತ್ರಿ? 10 ಪದಗಳಾದವು. ಹಾಗಾದರೆ ಸೂತ್ರ S n equal to n by 2 into bracket 2a plus n minus 1 into d. So n by n ಅಂದರೆ 10 ಬಾಗಲೇ 2 ಇಂಟು ಬ್ರಕೆಟ್ 2, ಎ ಅಂದರೆ 3 ಪ್ಲಸ್ ಎನ್ ಅಂದರೆ 10 ಮೈನಸ್ 1, ಡಿ ಅಂದರೆ 4. 2 1 2 5 ಎಷ್ಟು ಉಳೀತದ್ರಿ? 5. ಮೊದಲು ಇವೆರಡು ಗುಣಾಕಾರ ಮಾಡಿರಿ. 2 ಇಂಟು 3 6, ಪ್ಲಸ್ ಇದನ್ನು ವ್ಯತ್ಯಾಸ ಮಾಡಿರಿ. 10ರಲ್ಲಿ 1 ಹೋದರೆ 9 ಇಂಟು 4, 5 ಹಾಗೆ ಇಟ್ಕೊಳ್ರಿ ಬ್ರಕೆಟ್. ಮೊದಲು ಇವೆರಡು ಪದಗಳ ಗುಣಲಬ್ಧ ಮಾಡಿರಿ. 9 4 36. 5 ಮೊದಲಿಗೆ ಇವೆರಡು ಸಂಕಲನ ಮಾಡ್ಕೊಳ್ರಿ, ಇಂಟು 42. ಆಮೇಲೆ ಗುಣಾಕಾರ ಮಾಡಿರಿ. 2 ಐದಲೇ 10, 1 ಉಳಿತು. 5 4 20, 1 21. ಸೊ ಮೊತ್ತ 210 ಆಗುತ್ತೆ. ಎಷ್ಟು 20ನೇ ಪ್ರಶ್ನೆ ನೋಡ್ರಿ. ಚಿತ್ರದಲ್ಲಿ ಓ ಕೇಂದ್ರವುಳ್ಳ ಒಂದು ವೃತ್ತ AB ವ್ಯಾಸ ಮತ್ತು APಯು ಎ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವಾಗಿದೆ. ಕೋನ್ OCB 25 ಆದರೆ APB ಅಳತೆ, ಅಂದರೆ ಈ ಕೋನದ ಅಳತೆ ಕೇಳ್ತಿದ್ದಾನೆ. ಹಾಗಾದರೆ ನೋಡಿ, ಸ್ವಲ್ಪ ಲಕ್ಷ ಕೊಡ್ರಿ. OB ಮತ್ತು OC ಸಮ ಆಕಾವ. ಯಾಕಪ್ಪ ಅಂದರೆ ಒಂದೇ ವೃತ್ತದ ತ್ರಿಜ್ಯಗಳು. ಹಾಗಾದರೆ ಕೋನ್ OBC ಮತ್ತು ಕೋನ್ OCB ಕೂಡ ಸಮ. ಅದು ಎಷ್ಟು ಡಿಗ್ರಿಗೆ? 25 ಡಿಗ್ರಿಗೆ ಸಮ ಆಯಿತು. ಅದೇ ರೀತಿಯಾಗಿ AP ಸ್ಪರ್ಶಕ ಐತಿ ಅಂದರೆ ವೃತ್ತ ಕೇಂದ್ರದಿಂದ ಸ್ಪರ್ಶಕಕ್ಕೆ ಎಳೆದ ರೇಖೆಯು ಅಲ್ಲಿ ಯಾವ ಕೋನ ಉಂಟು ಮಾಡ್ತದಂದ್ರೆ ಲಂಬ ಕೋನ. ಹಾಗಾದರೆ ಕೋನ್ OAP equal to 90 degree ಆಯಿತು. ಸೊ ಲಂಬ ಕೋನ ಆಯಿತು. ಹಾಗಾದರೆ BAP ಒಂದು ತ್ರಿಭುಜ ಅಂತ ತಗೊಂಡ್ರೆ ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿಗೆ ಸಮ. ಕೋನ ಎ ಪ್ಲಸ್ ಕೋನ ನೀವು ಅದೇ ಬರ್ಕೊಳ್ಳೋಣ, APB equal to 180. ಕೋನ APB equal to 180 minus B ಅಂದರೆ 25 ಡಿಗ್ರಿ ಪ್ಲಸ್ ಎ ಅಂದರೆ 90 ಡಿಗ್ರಿ. 180 ಮೈನಸ್ 115 ಡಿಗ್ರಿ ಕಳೆಯೋಣ. ಹಾಗಾದರೆ ಎಷ್ಟು ಡಿಗ್ರಿ ಬರುತ್ತೆ? 65. APB 65 degree. S, ಮುಂದಿನ ಅವಧಿಯಲ್ಲಿ 21ನೇ ಪ್ರಶ್ನೆ ಅಥವಾ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳುತ್ತಾ ಈಗಿನ ಸಂಚಿಕೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.